Hi hello friends, welcome back to my channel. Duti herbal hair oil ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಫುಲ್ ಹರ್ಬ್ಸ್ನ ಯೂಸ್ ಮಾಡಿ ಮಾಡುವಂಥ ಈ ಒಂದು ಹೇರ್ ಆಯಿಲ್ ತೆಂಗಿನೆಣ್ಣೆ ಮತ್ತು ಎಲ್ಲ ಗಿಡಮೂಲಿಕೆಗಳನ್ನು ಬಳಸಿ ಹೇಗೆ ಮಾಡೋದು. ಒಂದು ಇಪ್ಪತ್ತರಿಂದ ಮೂವತ್ತು ಗಿಡಮೂಲಿಕೆನ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಸುಮಾರು ಎಲ್ಲ ಟೋಟಲಾಗಿ ಸೇರಿ ಒಂದು ನಲವತ್ತು ತರಹದ ಗಿಡಮೂಲಿಕೆಗಳನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಹಸಿ ಹಸಿ ಇರೋ ಗಿಡಮೂಲಿಕೆನೇ ಒಂದು ಇಪ್ಪತ್ತು ಥರದಿದೆ, ಮತ್ತು ಡ್ರೈ ಆಗಿರೋ ಒಂದು ಗಿಡಮೂಲಿಕೆ ಒಂದು ಇಪ್ಪತ್ತು ಥರದಿದೆ. ಇನ್ನು ಹೇಗೆ ಹಾಕಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇವಾಗ ಹಸಿ ಗಿಡಮೂಲಿಕೆಗಳಲ್ಲಿ ಏನೇನು ಹಾಕಿದ್ದೀನಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನಾವು ನೀವು ಅದ್ರಲ್ಲಿ ನೋಡಿ ತಿಳ್ಕೊಬೋದು. ನೋಡಿ, ನಾನು ಸಿಂಪಲ್ಲಾಗಿ ಹೇಳ್ತೀನಿ. ಹಸಿ ಗಿಡಮೂಲಿಕೆಗಳು ಒಂದು ಹದಿನೈದು ಥರದ್ದು, ಒಣಗಿದ ಗಿಡಮೂಲಿಕೆಗಳು ಒಂದು ಹತ್ತರಿಂದ ಹದಿನೈದು ತರಹದ್ದು ಇಟ್ಕೊಂಡಿದ್ದೀನಿ. ಇದು ನಾನು ತೆಂಗಿನ ಎಣ್ಣೆಲೇ ಕಾಯಿಸೋದು, ಬೇರೆ ಯಾವ ಎಣ್ಣೆನೂ ಮಿಕ್ಸ್ ಮಾಡೋಲ್ಲ. ಬೇಕಾದವರು ಬೇಕಾದ್ರೆ ಹರಳೆಣ್ಣೆನ ಸ್ವಲ್ಪ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ನಾನು ಮತ್ತೆ ಯಾವ ಎಣ್ಣೆನೂ ಹಾಕೋಲ್ಲ ನಾನು, ಯಾಕಂದರೆ ಎಲ್ಲ ಎಣ್ಣೆನೂ ಎಲ್ಲರಿಗೂ ಸೆಟ್ ಆಗೋಲ್ಲ. ನಾವು ತೆಂಗಿನೆಣ್ಣೆ ಬಳಸಬೇಕಾದ್ರೆ ಎಲ್ಲರಿಗೂ ತೆಂಗಿನೆಣ್ಣೆ ಕಾಮನಾಗಿ ಎಲ್ಲರಿಗೂ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಲವಂಗ ಮತ್ತು ಬೇರು ಮತ್ತು ಜ rosemary, almond oil, black G ಕಪ್ಪು ಜೀರಿಗೆ, ಶೀಕೆಕಾಯಿ, ನೆಲ್ಲಿಕಾಯಿ, ಕಿತ್ತಳೆ ಸಿಪ್ಪೆ, ಈ ಥರ ಮುನ್ ಆಮೇಲೆ ಜಡಾಮಾಸಿ ಅಂತ ಹೇಳ್ತಾರೆ ಅದು ಟತ್ ಅದೆಲ್ಲ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಒಳ್ಳೆಯದು. ಒಂಥರ ಈ ಎಣ್ಣೆ ಕಾಯಿಸಿ ಕ್ಕೆ ಒಂದು ಎರಡರಿಂದ ಎರಡು ಅವರ್ ಆಗುತ್ತೆ. ಸಿಮ್ಮಲ್ಲೇ ಚೆನ್ನಾಗಿ ಕಾಯಬೇಕು. ಎಣ್ಣೆಲಿರೋ ಈ ಹರ್ಬ್ಸ್ ಎಲ್ಲ ಹಾಕಿರ್ತೀವಲ್ಲ, ಆ ಹರ್ಬ್ಸಲ್ಲಿರೋ ಎಲ್ಲ ಒಂದು ಸತ್ವನ ಎಣ್ಣೆಲಿ ಹಿಡಿಯೋ ತನಕ ನಾವು ವೆಯ್ಟ್ ಮಾಡಬೇಕು. ನೋಡಿ, ಇಲ್ಲಿ ಮೂರು ಲೀಟ್ರ್ ಎಣ್ಣೆ ತೊಗೊಂಡಿದ್ದೀನಿ, ತೆಂಗಿನ ಎಣ್ಣೆ. ಇದು ಪ್ಯೂರ್ ಮಂಗಳೂರಿಂದ ತರಿಸಿದ ಒಂದು ತೆಂಗಿನೆಣ್ಣೆ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಅರೋಮನೂ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ, ಇವಾಗ ಯಾವತ್ತೂ ಹರ್ಬಲ್ ಹೇರ್ ಆಯಿಲ್ ಮಾಡಬೇಕಾದ್ರೆ ಪ್ಯೂರ್ ತೆಂಗಿನೆಣ್ಣೆನ ಬಳಸೋದು ತುಂಬ ಒಳ್ಳೆಯದು. ನಾನು ಒಂದು ಬೌಲು ನೆಲ್ಲಿಕಾಯಿ ಹಾಕ್ಕೊತಾ ಇದ್ದೀನಿ. ನೆಲ್ಲಿಕಾಯಿನ ಕಾಡು ನೆಲ್ಲಿಕಾಯಿ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಕಿದ ನಂತರ ಆಲೋವೆರಾ ಜೆಲ್ ಒಂದು ಬೌಲ್ ಹಾಕ್ಕೊತಾ ಇದ್ದೀನಿ. ಆಲೋವೆರಾ ಜೆಲ್ಲು ಹೇರ್ನ ಸಾಫ್ಟ್ ಮಾಡುತ್ತೆ ಮತ್ತು ಹೇರ್ ಗ್ರೋತ್ನ ಇಂಪ್ರೂವ್ ಮಾಡುತ್ತೆ. ಮ ಕಪ್ಪು ಜೀರಿಗೆ, ಮೆಂತ್ಯಕಾಳು ಇದು ಸಹ ಕೂದಲು ಬೆಳವಣಿಗೆಗೆ ತುಂಬ ಸಹಾಯಕಾರಿ ಮತ್ತು ತುಂಬ ಹೆಲ್ತಿ ಕೂಡ ಒಳ್ಳೆಯದು. ಈರುಳ್ಳಿನ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದು ಒಂದು ನಾಲ್ಕು ಎಸಳು ಈರುಳ್ಳಿ, ಒಂದು ಇಡೀ ಫುಲ್ ಚಿಕ್ಕ ಈರುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಬೇಕು. ಇದೇನು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾರೆ ಅಂತ ಅಂದ್ಕೋಬೇಡಿ. ಈರುಳ್ಳಿ ಬೆಳ್ಳುಳ್ಳಿ ಸಹ ನಮ್ಮ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಶೀಕೆಕಾಯಿ ಹಾಕ್ಕೊತಾ ಇದ್ದೀನಿ. ಶೀಕೆಕಾಯಿ ಎರಡು ಇಡೀ ಶೀಕೆಕಾಯಿನ ಹಾಕ್ಕೊತಾ ಇದ್ದೀನಿ. ಶೀಕೆಕಾಯಲ್ಲಿರುವ ಸತ್ವ ಕೂಡ ನಮಗೆ ಕೂದಲು ಬೆಳೆಯೋದಕ್ಕೆ ತುಂಬ ಸಹಾಯ ಮಾಡುತ್ತೆ.
ಈಗ ನೋಡಿ, ಜಡಾಮಾಸಿ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡೀಲಿ. ಜಡಾಮಾಸಿ ಹಾಕ್ಕೊತಾ ಇದ್ದೀನಿ, ಐವತ್ತು ಗ್ರಾಮ್ ಹಾಕ್ಕೊತಾ ಇದ್ದೀನಿ. ಇದ್ರ ಉದುರಿರುವ ಕೂದಲು, ಡ್ಯಾಂಡ್ರಫು ಇದೆಲ್ಲ ಸ್ಕ್ಯಾಲ್ಪ್ ಡ್ಯಾಮೇಜ್ ಎಲ್ಲ ಸರಿ ಮಾಡುತ್ತೆ. ಇದನ್ನು ಆವರಂ ಹೂವು ಅಂತಾರೆ ಕನ್ನಡದ ಕನ್ನಡದಲ್ಲಿ ನನಗೆ ಅಷ್ಟಾಗಿ ಗೊತ್ತಿಲ್ಲ ಈ ಹೂವು ಹೆಸರು. ಆದರೆ ಪ ಗ್ರಂಥಿಗೆ ಅಂಗಡೀಲಿ ಇದನ್ನು ಆವರಂ ಹೂವು ಅಂತಾರೆ. ಮತ್ತು ರೋಸ್ ಪೆಟಲು ಹಾಕ್ಕೊತಾ ಇದ್ದೀನಿ. ಈ ರೋಸ್ ಪೆಟಲ್ ಜೊತೆಗೆ ದಾಸವಾಳ ಹೂವನ್ನು ಒಣಗಿಸಿ ಮಾರ್ತಾರೆ, ಅದನ್ನು ಹಾಕೋ ಹಾಕಿದ್ದೀನಿ ನಾನು. ಹಸಿ ದಾಸವಾಳ ಹೂವು ಸಿಕ್ಕಿದರೆ ನಿಮಗೆ ಅದನ್ನು ಹಾಕ್ಕೊಳ್ಳಿ. ಇದು ಬೇರು, ಲಾವಂಚಿನ ಬೇರು ಅಂತೀವಲ್ಲ, ಅದು ಹಾಕ್ಕೊತಾ ಇದ್ದೀನಿ. ಇದು ಒಂದು ಐವತ್ತು ಗ್ರಾಮ್ ಹಾಕ್ಕೊತಾ ಇದ್ದೀನಿ ಲಾವಂಚಿನ ಬೇರು. ನೋಡಿ, ಇವಿಷ್ಟು ಹಿಂಗೆ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಬ್ರಾಹ್ಮಿ ಬ್ರಾಹ್ಮಿ ಅಂತೀವಲ್ಲ, ಬ್ರಾಹ್ಮಿ ಪೌಡರ್ ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ ನಾನು. ಮತ್ತು ರೋಸ್ಮೆರಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್, ಏನಪ್ಪ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕೊತಾರೆ ಅಂದರೆ, ಆಲ್ಮಂಡ್ ಆಯಿಲ್ಗಿಂತ ನಾವು ಈ ಥರ ಆಲ್ಮಂಡ್ನೇ ಹಾಕ್ಬೇಕಾದ್ರೆ ಅದು ತುಂಬ ಒಳ್ಳೆಯದು. ಅದಕ್ಕೆ ಒಂದು ಇಡೀ ಆಲ್ಮಂಡ್ನ ಹಾಕ್ಕೊತಾ ಇದ್ದೀನಿ, ಬಾದಾಮಿ ಹಾಕ್ಕೊತಾ ಇದ್ದೀನಿ. ಇದು ಒಂದು ಚಕ್ಕೆ, ಕೆಂಪು ಚಕ್ಕೆ ಅಂತೀವಿ, ಕೆ ಚಕ್ಕೆ ಇದು ಮರದಲ್ಲಿ ಚಕ್ಕೆ ಸಿಗುತ್ತೆ ಕೆಂಪು ಕಲರ್ದು, ಅದು ಹಾಕ್ಕೊತಾ ಇದ್ದೀನಿ. ಇದು ಬಂದು ಕೂದಲು ಬೆಳವಣಿಗೆಗೆ ಮತ್ತು ಸ್ಕ್ಯಾಲ್ಪ್ಗೆಲ್ಲ ತುಂಬ ಒಳ್ಳೆಯದು. ಇದು ಒಂದು ಇದು ಈ ಕಾಯಿ ಕೂಡ ತುಂಬ ಒಳ್ಳೆಯದು. ಇವಾಗ ಲವಂಗ ಹಾಕ್ಕೊತಾ ಇದ್ದೀನಿ. ಮುರುಕ್ಲಕಾಯಿ ಅಂತಾರೆ ಅದನ್ನು. ಮೆಂತ್ಯ ಸುಮ್ಮನೆ ಡ್ರೈ ಮೇಥಿ ಹಾಕ್ಕೊತಾ ಇದ್ದೀನಿ, ಒಂದು ಬೌಲ್ ಡ್ರೈ ಮೇಥಿ ಹಾಕ್ಕೊತಾ ಇದ್ದೀನಿ. ಮತ್ತು ಕಿತ್ತಳೆಯ ಸಿಪ್ಪೆ ಮತ್ತು ನಿಂಬೆಹಣ್ಣಿನ ಸಿಪ್ಪೆಯನ್ನು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣಿನ ಸಿಟ್ರಿಕ್ ಆ್ಯಸಿಡು ಮತ್ತು ಕಿತ್ತಳೆ ಹಣ್ಣಿನಲ್ಲಿ ಇರುವ ಸಿಪ್ಪೆಯಲ್ಲಿ ಸಿಟ್ರಿಕ್ ಆ್ಯಸಿಡು ಸ್ಕ್ಯಾಲ್ಪಿಗೆ ತುಂಬ ಒಳ್ಳೆಯದು. ಇದರಲ್ಲಿ ನೋಡಿ, ಇವಾಗ ನಾನು ಬೇವಿನ ಸೊಪ್ಪು, ದಾಸವಾಳದ ಸೊಪ್ಪು, ಒಂದೆಲ್ಗ ಸೊಪ್ಪು ಮತ್ತು ವೀಳ್ಯದೆಲೆ, ಈ ಥರ ಸುಮಾರು ಒಂದು ಇಪ್ಪತ್ತು ತರಹದ ಗಿಡಮೂಲಿಕೆ, ತುಂಬೆ ಸೊಪ್ಪು ಈ ಥರ ಹಾಕಿದ್ದೀನಿ. ಇವೆಲ್ಲನೂ ಹಾಕಿಬಿಟ್ಟು ಎಣ್ಣೆ ಹಾಕಿ ಒಂದು ಕಡೆ ಇಟ್ಟು ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ನಾವು ಹಾಕಿ ಇಟ್ಟಿರುವ ಮಿಶ್ರಣ ತಪ್ಪಲಿಲಿ ಹಾಕಿಟ್ಟಿರ್ತೀವಲ್ಲ ಅದನ್ನು ತೆಗೆದು ಸ್ಟವ್ ಮೇಲೆ ಇಡಬೇಕು. ಸ್ಟವ್ ಮೇಲೆ ಇಟ್ಬಿಟ್ಟು ಇದು ಒಂದು ಒಂದು ಈ ಥರ ಒಂದು ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಿಮ್ಮಲ್ಲೇ ಬಿಸಿ ಮಾಡಬೇಕು ಫ್ರೆಂಡ್ಸ್. ಎಷ್ಟು ಸಿಮ್ಮಲ್ಲೇ ಕುದಿಯೋಕೆ ಬಿಡ್ತೀವೋ ನೋಡಿ, ಈ ಥರ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಕುದ್ದು ಬರೋ ತನಕ ವೆಯ್ಟ್ ಮಾಡಿ ಒಂದು ಅರ್ಧ ಗಂಟೆ ಕುದಿಬೇಕು. ಅದರಲ್ಲಿರೋ ಅಂಶ ಎಲ್ಲ ಎಣ್ಣೆಗೆ ಇಳಿಯೋ ತನಕ ನಾವು ವೆಯ್ಟ್ ಮಾಡಬೇಕು. ನಿಮ್ಗೆ ಈ ಎಣ್ಣೆ ನಿಮಗೆ ಬೇಕಾದರೆ ನನಗೆ ಮೆಸೇಜ್ ಮಾಡಿ, ನಿಮ್ಮ ನಂಬರನ್ನು ನನಗೆ ಮೆಸೇಜ್ ಮಾಡಿ. ಆ ನಂಬರ್ ನೋಡಿಬಿಟ್ಟು ನಾನೇ ನಿಮಗೆ ಕಾಲ್ ಮಾಡ್ತೀನಿ. ಯಾಕಂದರೆ ಇವಾಗ ಹೊಸ್ದಾಗಿ ಬಿಸ್ನೆಸ್ ಮಾಡಿರೋದ್ರಿಂದ ನನ್ನ ನಂಬರ್ ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ನಂಬರ್ ಇದಕ್ಕೋಸ್ಕರ ನಾನು ತಗೊಂಡು ಶೇರ್ ಮಾಡ್ತೀನಿ. ನಿಮಗೆ ನಮ್ಮ ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂದರೆ ನಿಮ್ಮ ನಂಬರು, ನಿಮ್ಮ ಹೆಸರು ಬೆಂಗಳೂರು ಒಳಗೆ ಇರಬೇಕು. ನಾನು ಡಂಗ್ಸು ಮಾಡ್ತೀನಿ ಬೇಕಾದ್ರೆ ನಿಮ್ಮ ಅಡ್ರೆಸ್ಗೆ. ನೀವು ನನಗೆ ಗೂಗಲ್ ಪೇ ಮಾಡಿದರೆ ಸಾಕು. ಗೂಗಲ್ ಪೇ ಮಾಡಿದರೆ ನಾನು ನಿಮ್ಮ ಅಡ್ರೆಸ್ಗೆ ಅರ್ಧ ಲೀಟ್ರು, ಒಂದು ಲೀಟ್ರು, ಕಾಲು ಲೀಟ್ರು, ನೂರು ಎಮ್ ಎಲ್ ತನಕ ನಾನು ನಿಮಗೆ ಡಂಗ್ಸೋ ಮಾಡ್ತೀನಿ. ಮತ್ತು ಈ ಒಂದು ಪ್ರಾಡಕ್ಟು ತುಂಬ ಚೆನ್ನಾಗಿದೆ. ಈ ಹೊಸ್ ನಾನು ಮನೆ ಆಲ್ರೆಡಿ ಮನೇಲಿ ಮಾಡಿ ಯೂಸ್ ಮಾಡಿರೋದೇ, ಇವಾಗ ನಾನು ಇದನ್ನು ಇಂಟ್ರಡ್ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ನಂಬರು ಮತ್ತು ನಿಮ್ಮ ಅಡ್ರೆಸ್ಸನ್ನು ನೀವು ನನಗೆ ಸೆಂಡ್ ಮಾಡಿದರೆ ನಿಮಗೆ ನಾನು ಸೆಂಡ್ ಮಾಡ್ತೀನಿ. ನೀವು ಗೂಗಲ್ ಪೇಯಲ್ಲಿ ಪೇಮೆಂಟ್ ಮಾಡ್ಕೋಬೋದು. ಧನ್ಯವಾದಗಳು.